ಎಲ್ಲ ಸಮಸ್ತ ಕರ್ನಾಟಕ ಜನತೆಗೆ ನನ್ನ ನಮಸ್ಕಾರಗಳು. ಹಾಗೂ ನನ್ನ ಎಲ್ಲ ಮೇಕಪ್ ಕಲಾವಿದರಿಗೆ, ಮೇಕಪ್ ಅಣ್ಣನಿಗೆ ನನ್ನ ನಮಸ್ಕಾರಗಳು. ಏನಪ್ಪ ವಿಡಿಯೋ ಮಾಡ್ತಾ ವಿಶೇಷ ಉದ್ದೇಶ ಏನಪ್ಪ ಅಂತಂದರೆ, ಸೊ ಹರಿಪ್ರಕಾಶ್ ಅನ್ನೋ ಹುಡುಗ ನನಗೆ ಕೊಲೆ ಬೆದರಿಕೆ ಹಾಕ್ತಾಯಿದ್ದಾರೆ. ನನ್ನ ಮತ್ತು ನನ್ನ ಫ್ಯಾಮಿಲಿಗೆ, ನನ್ನ ತಂದೆ ಆಗಿರ್ಬೋದು, ನನ್ನ ತಾಯಿ ಆಗಿರ್ಬೋದು, ನನ್ನ ತಂಗಿ ಆಗಿರ್ಬೋದು, ಕೊಲೆ ಬೆದರಿಕೆ ಹಾಕ್ತಾಯಿದ್ದಾರೆ. ಏನಂತ ಅಂದರೆ, ನಿನ್ನ ಇಂಡಸ್ಟ್ರೀಲಿ ಇರೋಕ್ಕೆ ಬಿಡಲ್ಲ ಅಂತ ಒಂದು, ಇಂಡಸ್ಟ್ರಿ ಇರೋಕ್ಕೆ ಬಿಡಲ್ಲ, ನಿನ್ನ ಚುಚ್ಚಿ ಸಾಯಿಸ್ತೀನಿ, ನಿನ್ನನ್ನು ಚುಚ್ಚಿ ಸಾಯಿಸ್ತೀನಿ ಅಂತ. ಅದಾದಮೇಲೆ ಜೇಡರಳ್ಳಿ ಕೃಷ್ಣಪ್ಪ ಮಾತಿ ಮುಂಚೆ ಏನು ಹೇಳ್ತಾರೆ ಅವರು, ನೆನಪಲ್ಲಿ ಯಾರೇ ಅಲ್ಲಿ ಒಂದು ಹೆಸ್ರು ಹೇಳ್ತಾರೆ ಅಲ್ವಾ. ಇವರು ಹಂಗಲ್ಲ, ಅವ್ರು ಗೊತ್ತು, ಇವ್ರು ಗೊತ್ತು, ಅದು ಇದು ಏನೇನೋ ಹೇಳ್ತಾರೆ, ಓಕೆನಾ. ಜೇಡರಳ್ಳಿ ಕೃಷ್ಣಪ್ಪ ಗೊತ್ತು ಅಂತ ಹೇಳ್ತಾರೆ. ಅದಾದಮೇಲೆ ನಿನ್ನೆ ಅದಾದಮೇಲೆ ಪೊಲೀಸ್ ಸ್ಟೇಷನ್ಗೂ ಈ ಮ್ಯಾಟ್ರು ಪೊಲೀಸ್ ನಾನು ಏನು ಹೇಳ್ತಾಯಿದ್ದೀನಿ ಸತ್ಯ ಸ್ನೇಹಿತರೆ, ದಯವಿಟ್ಟು ಯಾರೂ ಕೂಡ ಇದು ಸುಳ್ಳು ಫೇಕು ಅಂತ ಯಾರು ಅಂದ್ಕೊಳ್ಳೋಕೆ ಹೋಗಬೇಡಿ, ಓಕೆನಾ. ದಯವಿಟ್ಟು ಎಲ್ಲ ಮೇಕಪ್ ಕಲಾವಿದರು ನಾನು ಕೇಳೋದಿಷ್ಟೇ, ಯಾರೂ ಕೂಡ ಇವ್ನು ಹೇಳೋ ಮಾತನ್ನ ಯಾರೂ ಕೂಡ ನಂಬಬೇಡಿ. ದಯವಿಟ್ಟು ಹೇಳ್ತಾಯಿದ್ದೀನಿ, ಈ ಹುಡುಗ ಏನು ಹೇಳ್ತಾನೆ, ಸೊ ದಯವಿಟ್ಟು ಇವರ ಅಪ್ಪ, ಇವ್ರ ತಂದೆ ನಾರಾಯಣ ಆಗಿರ್ಬೋದು, ಇವರು ಹರಿಪ್ರಕಾಶ್ ಆಗಿರ್ಬೋದು, ಏನೇ ಹೇಳಿದ್ರು ಕೂಡ ಯಾರು ದಯವಿಟ್ಟು ನಂಬಬೇಡಿ. ಇದೊಂದು ರಿಕ್ವೆಸ್ಟು, ಈ ವಿಡಿಯೋ ಮುಖಾಂತರ ನಿಮ್ಗೊಂದು ರಿಕ್ವೆಸ್ಟ್ ಮಾಡ್ತಾ ಇರೋದು ಇಷ್ಟೇ, ಓಕೆನಾ. ಸೊ ಇನ್ನೊಂದೇನಪ್ಪ ಅಂತಂದರೆ, ಜೇಡರಳ್ಳಿ ಕೃಷ್ಣಪ್ಪಂಗೆ ಗೊತ್ತು, ಅವರು ಮನೆ ತನಕ ಕರೆಸ್ತಾ ಇದ್ದೀನಿ, ನಿನ್ನ ಸ್ಟೇಷನ್ ತಗ ಬಾ ಅಂತಂದರು. ಫಸ್ಟ್ ಆಫ್ ಆಲ್ ಸ್ಟೇಷನ್ ತಗ ಕಂಪ್ಲೇಂಟ್ ಕೊಟ್ಟಿದ್ದೆ ನಾನು. ಸ್ಟೇಷನ್ ಹತ್ರ ಕಂಪ್ಲೇಂಟ್ ಕೊಟ್ಟು ಎಲ್ಲ ಆಗಿ ಮಾತುಕತೆ ಎಲ್ಲ ಆಗಿ ಎಲ್ಲ ಕಂಪ್ಲೇಂಟ್ ಸ್ಟೇಟ್ಮೆಂಟ್ ಎಲ್ಲ ಬರ್ಸ್ಕೊಂಡು, ನಮಗೂ ನಿಮಗೂ ಸಂಬಂಧ ಇಲ್ಲ ಅಂತ ಬರ್ಸ್ಕೊಂಡಾಯಿತು. ಸೊ ಅದಾದ ಬಳಿಕ ಮಾರನೇ ಅಂದರೆ ಇವತ್ತು ಏನು ಸ್ಟೇಷನ್ ಹತ್ತಿರ್ತೀವಿ, 2 ಡೇಸ್ ಸ್ಟೇಷನ್ನಲ್ಲಿ ಬ್ಯಾಡರಹಳ್ಳಿ ಸ್ಟೇಷನಲ್ಲಿ ಏನು ಕಂಪ್ಲೇಂಟ್ ಆಗಿರುತ್ತೆ, ಆ ಕಂಪ್ಲೇಂಟೆಲ್ಲ ಎಲ್ಲ ಏನು ವಜಾ ಅಂತ ಏನು ಬಂದಿರುತ್ತೆ. ಸೊ ಅದಾದಮೇಲೆ ನಮ್ಮ ತಾಯಿಯವ್ರಿಗೆ ಕಳಿಸು, ನೀನೊಬ್ಬಳು ಹೆಣ್ಣಾ ಅಂತ ಕೇಳ್ತಾರೆ. ಅದೇ ಮಾತನ್ನ ನಾನು ಅವ್ರಿಗೆ ಕೇಳಿದ್ರೆ, ಅದೇ ಮಾತನ್ನ ನಾನು ನಿಮಗೆ ಕೇಳಿದ್ರೆ ಏನಾಗುತ್ತೆ ನಿಮಗೆ? ಅದೇ ಮಾತನ್ನ ನಾನು ನಿಮಗೆ ಕೇಳಿದ್ರೆ ಏನು ನಿಮಗೆ ಸರಿ ಹೊಂದುತ್ತಾ ಅದು? ಹಾಂ. ಸೊ ಇನ್ನೊಂದು, ಇನ್ನೂ ಬೇಜಾನಿದೆ ಅವ್ರದ್ದು, ಹೇಳ್ತೀನಿ ಈಗ, ಓಕೆ. ಇನ್ನೊಂದು ಏನಪ್ಪ ಅಂತಂದರೆ, ಕೊಲೆ ಬೆದರಿಕೆ ಯಾವ ಥರ ಆಗ್ತದೆ ಅಂತಂದರೆ, ನಿನ್ನ ಎಲ್ಲಿ ಸಿಗ್ತೀಯ ಅಲ್ಲೇ ಚುಚ್ತೀನಿ, ಎಲ್ಲಿ ಸಿಗ್ತೀಯ ನಾನು ಎಲ್ಲಿ ಕೆಲಸ ಮಾಡ್ತೀನಿ, ಎಲ್ಲಿ ನಾನು ಸಿಗ್ತೀಯ, ನನ್ನ ಕೈ ನೀನು ಸಿಗ್ತೀಯ ಅಲ್ಲೇ ನಿನ್ನ ಸಾಯಿಸ್ತೀನಿ ಅಂತ ಒಂದು ಕೊಲೆ ಬೆದರಿಕೆ.
ಹಾಕ್ತಾರೆ. ನಮ್ಮ ತಾಯಿಯರಿಗೆ ಏನು ಕಾಲ್ಸ್ ಏನು ಫೋನ್ ಮಾಡಿದ್ದಾರೆ ಅಂತ ಏನು ಹೇಳಿದರೆ, ನೀನೊಬ್ಬಳು ಹೆಣ್ಣ, ನಿಮ್ಮ ಮಗನ ಇಂಡಸ್ಟ್ರಿ ಇರೋಕೆ ಬಿಡ್ತೀನಾ, ಅದು ಇದು ಅಂತೆಲ್ಲ ಮಾತಾಡಿರ್ತಾರೆ. ಆ ರೆಕಾರ್ಡಿಂಗ್ಸು ನನ್ನ ಹತ್ರ ಇದೆ, ಪ್ರತಿಯೊಂದು ಪ್ರೂಫ್ ಇಟ್ಕೊಂಡೆ ಮಾತಾಡ್ತಾಯಿದ್ದೀನಿ, ಓಕೆನಾ? ಯಾರೂ ಕೂಡ ಬೇಜಾರು ಹಾಕೋಬೇಡಿ, ಏನಪ್ಪ ಈ ಹುಡುಗ ಈ ಥರ ಮಾತಾಡ್ತಾನೆ ಅಂತ, ಓಕೆನಾ? ಲಾಸ್ಟಲ್ಲಿ ಹೇಳ್ತೀನಿ ಇವೆಲ್ಲ ಏನಕ್ಕೆ ಉದ್ದೇಶ ಏನಕ್ಕಂತ ಲಾಸ್ಟಲ್ಲಿ ನಿಮಗೆ ತಿಳಿಸ್ತೀನಿ, ಓಕೆನಾ? ಈ ಒಂದೊಂದಾಗಿ ನಾನು ಹೇಳ್ತಾಯಿದ್ದೀನಿ, ಓಕೆನಾ? ಅದಾದಮೇಲೆ ನಿನ್ನೆ ನನಗೆ ಕಾಲ್ ಮಾಡಿ, ಏನು ದುನಿಯಾ ವಿಜಯಣ್ಣ ನಿನ್ನ ಬರೋಕ್ಕೆ ಹೇಳಿದ್ದಾರೆ, ದುನಿಯಾ ವಿಜಯಣ್ಣ ನನ್ನ ಮನೆ ತಗ ಬರೋಕ್ಕೆ ಹೇಳಿದಾರಂತೆ ಸ್ನೇಹಿತರೆ. ಅದಾದಮೇಲೆ ಹೊಸಕೆರೆಹಳ್ಳಿ ತಗ ಬಾ ನೀನು, ದುನಿಯಾ ವಿಜಯಣ್ಣ ಹೇಳಿದ್ದಾರೆ. ಮಾತೆತ್ತರೆ ಈಗ ಅವ್ರ ಹತ್ರ ಕೆಲಸ ಮಾಡ್ತಾಯಿದ್ದಾರೆ, ಈಗ ದುನಿಯಾ ವಿಜಯಣ್ಣ ಹತ್ರ ಕೆಲಸ ಮಾಡ್ತಾಯಿದ್ದಾರೆ. ದುನಿಯಾ ವಿಜಯ್ ಸರ್ಗೆ ನಾನು ಇಲ್ಲಿಂದ ಒಂದೇ ಒಂದು ರಿಕ್ವೆಸ್ಟು ಸರ್, ಇಂಥವ್ರನ್ನ ನಿಮ್ಮ ಮಾನ ಮರ್ಯಾದೆ ಕಳೀತಾರಲ್ಲ, ಇಂಥವ್ರನ್ನ ನೀವು ಕೆಲ್ಸಕ್ಕೆ ಇಟ್ಕೊಳ್ಳೋದಿಲ್ಲ ಸರ್, ಓಕೆ? ನಿಮಗೆ ಅಂತ ಒಂದು ರೆಸ್ಪೆಕ್ಟ್ ಇದೆ, ಇಂಥವ್ರಿಂದ ನಿಮ್ಮ ರೆಸ್ಪೆಕ್ಟ್ ಹಾಳಾಗ್ತಿದೆ, ಇಂಥವರಿಂದ ನಿಮ್ಮ ಒಂದು ರೆಸ್ಪೆಕ್ಟು ಹಾಳಾಗ್ತಿದೆ ಸರ್, ಓಕೆ? ದಯವಿಟ್ಟು ಇದನ್ನು ನೀವು ಯಾವ ಥರ ತಗೋತೀರೋ ಅದು ನಿಮಗೆ ಬಿಟ್ಟಿದ್ದು. ಬಟ್ಟು ಇದು ದುನಿಯಾ ವಿಜಯ್ ಸರ್ಗೆ ತಲುಪೋವರೆಗೂ ಕೂಡ ಶೇರ್ ಮಾಡಿ, ಓಕೆ? ಇನ್ನೊಂದು ಏನಪ್ಪ ಅಂತಂದರೆ, ಅದಾದಮೇಲೆ ನಮ್ಮ ದರ್ಶನ್ ಮನೆ ತಗ ಬಾ, ಕಿಚ್ಚ ಮನೆ ತಗ, ಕಿಚ್ಚ ಸುದೀಪ್ ಸರ್ ಮನೆ ತಗ ಬನ್ನಿ ಬಾ, ಆಮ್ಯಾಕೆ ವಿಜಯಣ್ಣ ಮನೆ ತಗ ಬನ್ನಿ ಬಾ ಅಂತೆಲ್ಲ ಹೇಳ್ತಾರೆ. ನಾನು ಅಂದೆ, ನಾನು ಏನಕ್ಕಪ್ಪ ಬರಲಿ ಅಂತ ನಾನು ಕೇಳಿದೆ. ಕೇಳೋದು ತಪ್ಪು ಅಂತಂದರೆ ನೀವು ನಂಗೆ ಬೈರಿ, ಓಕೆನಾ? ನಾನು ಬೈಸ್ಕೊಂಡು ರೆಡಿ ಇದ್ದೀನಿ. ಅದಾದಮೇಲೆ ಇನ್ನೊಂದು ಸಾಕಷ್ಟು ವಿಷಯಗಳಿದೆ, ಹೇಳ್ತಾ ಹೋದರೆ ಒಂದು ಬುಕ್ ಸಾಕಾಗಲ್ಲ, ಒಂದು ಬುಕ್ಕು ಸಾಕಾಗಲ್ಲ, ಆ ಥರ ಕಥೆಗಳಿದೆ, ಓಕೆನಾ? ಇವ್ರು ಹೇಳ್ಬೇಕು ಅಂತ ಫಸ್ಟ್ ಆಫ್ ಆಲ್ ತಲೆನೇ ಸರಿ ಇಲ್ಲ. ಹೇಳಿ ಇವರಿಗೆ ಹರಿಪ್ರಕಾಶ್ ಅವ್ರಿಗೆ ತಲೆನೇ ಸರಿ ಇಲ್ಲ, ಹರಿಪ್ರಕಾಶಿಗೆ ತಲೆ ಸರಿ ಇಲ್ಲ ಸ್ನೇಹಿತರೆ, ಓಕೆನಾ? ನಾನು ಏನಕ್ಕೆ ಈ ಥರ ಮಾತುಗಳು ಆಡ್ತೀನಿ ಅಂತಂದರೆ, ನನಗಾಗಿರೋ ನೋವು, ನನಗಾಗಿರೋ ಒಂದು ಮನಸ್ಸಿಗೆ ನೋವು ಏನಿದೆ, ಏನಾಗಿದೆ, ಅದು ನಾನು ವೀಡಿಯೋ ಮುಖಾಂತರ ಹಂಚ್ಕೋತಾ ಇದ್ದೀನಿ ಸ್ನೇಹಿತರೆ. ಸೊ ಇಂಥ ಒಬ್ಬ ವ್ಯಕ್ತಿ ಫ್ಯಾನ್ಸ್ ವಾರ್ ಮಾಡ್ತಾಯಿದ್ದಾರೆ. ಏನಂತ, ನಾನು ಯಾವ ಫ್ಯಾನ್ಸ್ಗೂ ಹೆದ್ರಲ್ಲ, ದರ್ಶನ್ ಸರ್ ಡಿ ಬಾಸ್ಗೂ ಹೆದ್ರಲ್ಲ, ಬಾಸ್ಗೆ ಬೈತಾರೆ, ಬಾಸ್ ಅಂಥವ್ನು ಇಂಥವ್ನು ಅದು ಇದು ಅಂತ. ನಾನು ಒಂದೇ ಮಾತು ಹೇಳಿದ್ದು ನಿಮಗೆ, ಒಂದೇ ಮಾತು ಹೇಳಿದ್ದು ಅವ್ರಿಗೆ, ಬಾಸ್ ಬಗ್ಗೆ ಏನಕ್ಕಪ್ಪ ಬೈತೀರಾ, ನನ್ನ ನಿನ್ನ ನಡುವೆ ಇರೋದು ಜಗಳ ನನ್ನ ನಿನ್ನ ನಡುವೆ ಮಾಡಿ, ಬಾಸ್ಗೆ ಹೆಂಗೆ ಬೈತೀರಾ ನೀವು? ದುನಿಯಾ ವಿಜಯ್ ಅಣ್ಣ ಏನಿದ್ದಾರೆ, ನಮ್ಮ ಡಿ ಬಾಸ್ ಏನಿದ್ದಾರೆ, ಇಬ್ಬರು ಮಧ್ಯೆ ತಂದಿಕ್ತಾರ ಹಲ್ಕಟ್ಟು ನನ್ನ ಮಗ ಇವರು, ಹಲ್ಕಟ್ಟು ನನ್ನ ಮಗ ಇವರು, ಓಕೆನಾ? ಮಾತು ಮುಂಚೆ ಕಚಡ ಮಾತುಗಳೇ ಮಾತಾಡ್ತಾರೆ ಸ್ನೇಹಿತರೆ, ಏನೇಳಿ ಕಚ್ಚಡ ಮಾತುಗಳೇ ಮಾತಾಡ್ತಾರೆ. ಇನ್ನೊಂದೇನಪ್ಪ ಅಂತಂದರೆ, ಫ್ಯಾನ್ಸ್ ವಾರ್ ಇರ್ತಾರೆ, ಏನೋ ನಿಮ್ಮ ಫ್ಯಾನ್ಸ್ಗಳು ನಾನು ಏನು ಕಿತ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳ್ತಾರೆ. ದರ್ಶನ್ ಫ್ಯಾನ್ಸಲ್ಲಿ, ದುನಿಯಾ ವಿಜಯ್ ಅಣ್ಣ ಫ್ಯಾನ್ಸಲ್ಲಿ ನಾನು ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ತಾಯಿದ್ದಾರೆ ಸ್ನೇಹಿತರೆ. ಈ ಥರ ಮಾಡಿದ್ರೆ ನಮ್ಮ ಒಂದು ಫ್ಯಾಮಿಲಿಗೆ ಈ ಥರ ಎಫೆಕ್ಟ್ ಆಗ್ತಾಯಿದೆ, ಓಕೆನಾ? ವಿಡಿಯೋದಲ್ಲಿ ಇವೆಲ್ಲ ಹೇಳ್ಬಾರ್ದು ಅಂದ್ಕೊಂಡಿದ್ದೆ, ಸೊ ತಡ್ಕೊಳಕ್ಕಾಗ್ತಾಯಿಲ್ಲ. ಸೊ ಅದಕ್ಕೆ ನಾನು ನನ್ನ ನೋವನ್ನ ನಾನು ಹೇಳ್ಕೊತಾ ಇದ್ದೀನಿ, ಓಕೆ. ಈ ಥರ ಮಾಡಿದ್ರೆ ಫ್ಯಾನ್ಸ್ ವಾರ್ ಆಗಿರ್ಬೋದು, ಒಂದು ಈಗ ನಮ್ಮಿಬ್ಬರು ಜಗಳಪ್ಪ, ನಮ್ಮಿಬ್ಬರು ಜಗಳ ಮಧ್ಯೆ ಫ್ಯಾನ್ಸ್ ವಾರ್ ಹೆಂಗೆ ಕಪ್ಪತ್ತತ್ತೆ ಅಂತ ನಾನು ಕೇಳಿದ್ದಕ್ಕೆ ಅದು ಏನು ಕಿತ್ತಾಕತ್ತೆ ಕಿತ್ತಾಕು ಅಂತ ಹೇಳ್ತಾರೆ. ಅದು ಡಿ ಬಾಸ್ ಫ್ಯಾನ್ಸ್ಗೆ ಅದು ಏನು ಡಿ ಬಾಸ್ ಫ್ಯಾನ್ಸ್ಗಳು ಏನೂ ಕಿತ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳ್ತಾರೆ. ಡಿ ಬಾಸ್ ಫ್ಯಾನ್ಸ್ಗಳು, ದುನಿಯಾ ವಿಜಯ್ ಸರ್ ಫ್ಯಾನ್ಸ್ಗಳು ಏನೂ ಕಿತ್ಕೊಳ್ಳೋಕ್ಕಾಗಲ್ಲ, ನನ್ನ ಕೂದಲು ಕೂಡ ಕಿತ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳ್ತಾರೆ. ಇದು ಎಷ್ಟು ಮಟ್ಟಿಗೆ ಸರಿ ಇದು? ಇಂಥವ್ರನ್ನ ನಾವು ಸುಮ್ಮನೆ ಬಿಟ್ಟರೆ ಆಗುತ್ತಾ? ಅಲ್ಲ, ಇಂಥವ್ರನ್ನ ಸುಮ್ಮನೆ ಬಿಡೋ ಪ್ರಶ್ನೆ ಇರಲಿ, ಇಂಥವ್ರ ತಲೆ ಮೆಂಟ್ಲು ಶಾಕ್ ಹೊಡೆದಿರೋದನ್ನ ಕೆಲ್ಸಕ್ಕೆ ತಗೋತವ್ರೆ ಅಂತಂದರೆ ಅದು ಅವರ ಅದೃಷ್ಟನೋ ಏನೋ ಗೊತ್ತಿಲ್ಲ. ಎಲ್ಲ ನನಗೆ ಯಾರ್ಯಾರು ಕೆಲಸ ಕೊಟ್ಟಿದ್ರೆ ಆರ್ಟಿಸ್ಟು ಕಲಾವಿದರಿಗೆ ನಾನು ಹೇಳೋದಿಷ್ಟೇ, ಆರ್ಟಿಸ್ಟ್ ಅಂದಮೇಲೆ ಎಲ್ಲ ಸೇರುತ್ತೆ, ಓಕೆ. ನನ್ನೊಂದು ರಿಕ್ವೆಸ್ಟು, ಈತ ಏನೇ ಹೇಳಿದ್ರು ಕೂಡ ಯಾರೂ ನಂಬಬೇಡಿ. ಇದು ಒಂದು ಸುಳ್ಳು, ಫೇಕ್ ಅಂತಲೇ ಹೇಳ್ಬೋದು. ಬೇಕು ಅಂತಲೇ ನನ್ನ ಒಂದು ಇದಕ್ಕೆ, ನನ್ನ ಲೈಫ್ಗೆ ಚುಕ್ಕಿ ಧಕ್ಕೆ ತರಕ್ಕಂತ, ನನ್ನ ಜೀವನಕ್ಕೆ ಧಕ್ಕೆ ತರಕ್ಕಂತಲೇ ಇವರು ಮಾಡ್ತಾಯಿದ್ದಾರೆ. ಯಾರೂ ಕೂಡ ನಂಬಬೇಡಿ, ಓಕೆ. ಇದಾದಮೇಲೆ ಏನು ಹೇಳ್ತಾರೆ, ಸಾಕಷ್ಟು ವಾಯ್ಸ್ ಮೆಸೇಜು ಅದು ಇದು ಒಂದು ಪದ ನಾನು ಬಳಸಬಾರ್ದು, ಪದ ನಾನು ಬಳಸೋಕ್ಕೆ ನನಗೆ ಬೇಜಾರಾಗ್ತಾಯಿದೆ, ಓಕೆನಾ? ಆ ಪದ ನಾನು ಬಳಸೋಕ್ಕೆ ನನಗೆ ಬೇಜಾರಾಗ್ತಾಯಿದೆ, ಆ ಥರ ಪದ ಬಳಕೆ ಮಾಡಿದ್ದಾರೆ. ಅವ್ರ ಸ್ಟೇಟ್ಮೆಂಟು ಇನ್ನು ಸ್ಟೇಷನಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಂತ ಏನು ಹೇಳಿದೆ, ಸ್ಟೇಟ್ಮೆಂಟಲ್ಲಿ ಆ ಸ್ಟೇಟ್ಮೆಂಟು ನನ್ನ ಹತ್ರ ಇದೆ, ಓಕೆ, ನನ್ನ ಹತ್ರ ಇದೆ. ಅದು ನಾನು ಎಲ್ಲ ಕಡೆ ನಾನು ಈಗ ಶೇರ್ ಮಾಡ್ತಾಯಿದ್ದೀನಿ. ಸೊ ನಾನು ಎಲ್ಲ ಕಲಾವಿದರ ಮೇಕಪ್ ಮ್ಯಾನ್ ಆಗಿರ್ಬೋದು, ಎಲ್ಲ ನನ್ನ ಆರ್ಟಿಸ್ಟ್ಗಳು ನನಗೆ ಕೆಲಸ ಕೊಟ್ಟಿರೋರಾಗಿರ್ಬೋದು, ಎಲ್ಲರಿಗೂ ಹೇಳೋದಿಷ್ಟೇ, ನಾನು ಯಾರೂ ಕೂಡ ಈತನಿಗೆ ಹೇಳೋದನ್ನು ಇವನು ಏನು ಹೇಳ್ತಾನೆ, ಸೊ ಯಾರೂ ನಂಬಬೇಡಿ. ಸೊ ಇವನು ಏನು ಹೇಳ್ತಾನೆ ಎಲ್ಲ ಸುಳ್ಳು. ಮಾತು ಮುಂಚೆ ನನಗೆ ಜರಳಿ ಕೃಷ್ಣಪ್ಪ ಗೊತ್ತು, ಧರ್ಮಣ್ಣ ಗೊತ್ತು, ಯಾರು ಹೇಳಿ ಧರ್ಮಣ್ಣ, ಆರ್ಟಿಸ್ಟ್ ಧರ್ಮಣ್ಣ ನನಗೆ ಗೊತ್ತು, ಅವ್ರು ಗೊತ್ತು ಇವ್ರು ಗೊತ್ತು ಅಂತ ಹೇಳಿ. ಅದಾದಮೇಲೆ ಈಗ ನಮ್ಮ ಡಿ ಬಾಸು ಮತ್ತು ನಮ್ಮ ವಿಜಯಣ್ಣ ಏನಿದ್ದಾರೆ ಇಬ್ಬರ ಮಧ್ಯೆ ತಂದಿಡೋ ಕೆಲಸ ಈ ಕಚಡ ನನ್ನ ಮಗ ಮಾಡ್ತಾಯಿದ್ದಾನೆ. ಓಕೆನಾ, ಇವರು ಮಾಡ್ತಾಯಿದ್ದಾರೆ. ಸೊ ನಾನು ಹೇಳೋದಿಷ್ಟೇ, ಎಲ್ಲ ಇದು ಫ್ಯಾನ್ ಇದು ವಿಡಿಯೋ ಎಲ್ಲಿ ಗಂಟೆ ಹೋಗುತ್ತೋ ಗೊತ್ತಿಲ್ಲ, ಬಟ್ ಒಂದೊಂದು ಸತ್ಯ, ನಾನು ಏನೇನು ಹೇಳ್ತೀನಿ ಎಲ್ಲನೂ ಸತ್ಯ. ಓಕೆ, ನಾನು ದುನಿಯಾ ವಿಜಯ್ ಸರ್ಗೆ ಲಾಸ್ಟಲ್ಲಿ ಈ ಕೊನೆಯದಾಗಿ ನಾನು ಕೇಳ್ಕೊಳ್ಳೋದಿಷ್ಟೇ, ಈ ಥರ ಹುಡುಗನ್ನ ಸರ್ ಕೆಲ್ಸಕ್ಕೆ ತೊಗೊಳೋದ್ರ ಬದಲು ಯೋಚನೆ ಮಾಡಿ ತೊಗೊಳ್ಳಿ sir. Request, I want to request sir, ನನ್ನ ಕಡೆಯಿಂದ ಒಂದು ರಿಕ್ವೆಸ್ಟು. ಓಕೆ, ಈ ಥರ ಹುಡುಗನ್ನ, ಇಂಥ ಮೆಂಟಲ್ ಶಾಕ್ ಇರೋ ಹುಡುಗನ್ನ, ತಲೆ ಸರಿ ಇಲ್ಲದೆ ಇರೋನ್ನ, ಇವರಷ್ಟೇ ಅಲ್ಲ, ತಂದೆ ಕೂಡ ಸೇಮೆ, ಹಂಗೆ ಆಡ್ತಾರೆ. ಓಕೆನಾ, ಈ ಹುಡುಗನ್ನ ಕೆಲ್ಸಕ್ಕೆ ಸೇರಿಸ್ಕೊಳ್ಳೋಕ್ಕಿಂತ ಮುಂಚೆ 100 ಸಲ ಯೋಚನೆ ಮಾಡಿ ಕೆಲ್ಸಕ್ಕೆ ಸೇರಿಸ್ಕೊಳ್ಳಿ ಸರ್. ಯಾರೇ ಆದರೂ ಸರ್, ಯಾರೇ ಆದರೂ ಸರಿ ಸರ್, ಎಲ್ಲ ಹೀರೋಗಳಿಗೂ ನಾನು ಹೇಳೋದಿಷ್ಟೇ ಸರ್, ಹೀರೋ ಸರ್ ಆಗಿರ್ಬೋದು, ನಮ್ಮ ಹೀರೋಯಿನ್ ಆಗಿರ್ಬೋದು, ಮೇಡಮ್ ಆಗಿರ್ಬೋದು, ಸರ್ ಆಗಿರ್ಬೋದು, ಎಲ್ಲರಿಗೂ ಹೇಳೋದಿಷ್ಟೇ, ಯಾರೂ ಕೂಡ ಇವನ್ನ ಕೆಲ್ಸಕ್ಕೆ ತೊಗೊಳೋಕೆ ಮುಂಚೆ 100 ಸಲ ಯೋಚನೆ ಮಾಡಿ ತೊಗೊಳ್ಳಿ ಸರ್. ಓಕೆ ಸರ್, ಇಷ್ಟು ಹೇಳ್ತಾ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಓಕೆ, ಸೊ ಲಾಸ್ಟಲ್ಲಿ ಈ ಉದ್ದೇಶ ಏನಕ್ಕೆ ಅಂತ ಹೇಳಿದ್ದೀನಿ, ನಾನು ವೀಡಿಯೋ ಮಾಡಬಾರ್ದು ಮಾಡಬಾರ್ದು ಅಂದ್ಕೊಂಡಿದ್ದೆ. ಸೊ ನಾನು ಸುಮಾರು ಸರಿ ತಡ್ಕೊಂಡಿದ್ದೆ. ನಿನ್ನೆ ಬೈದಿರೋ ಮಾತುಗಳು ನನಗೆ ಎದೆಗೆ ಚುಚ್ತಾ ಇದೆ. ಸೊ ಆ ಮನದಾಳದ ಮಾತುಗಳನ್ನ ನಾನು ಹಂಚ್ಕೋಬೇಕು ಅಂತ ಒಂದು ವೀಡಿಯೋ ಮುಖಾಂತರ ನಾನು ಹೇಳ್ತಾ ಇದ್ದೀನಿ. ದಯವಿಟ್ಟು ಯಾರೇ ಮೇಕಪ್ ಮ್ಯಾನ್ ಆಗಿರ್ಬೋದು, ಆರ್ಟಿಸ್ಟು ಹೀರೋಯಿನ್ ಆಗಿರ್ಬೋದು, ಹೀರೋ ಸರ್ ಆಗಿರ್ಬೋದು, ಸೊ ಎಲ್ಲರಿಗೂ ಕೊನೆಯದಾಗಿ ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ, ಈತನ ಈ ಹರಿಪ್ರಕಾಶ್ ಅಂತ ಏನಿದೆ ಈ ಹುಡುಗನ್ನ ಕೆಲಸಕ್ಕೆ ಸೇರಿಸ್ಕೊಳ್ಳೋಕ್ಕಿಂತ ಮುಂಚೆ ನೂರಾರು ಸಲ ಯೋಚನೆ ಮಾಡಿ. ಕೆಲಸಕ್ಕೆ ಸೇರಿಸ್ಕೊಳ್ಳೋಕ್ಕಿಂತ ಮುಂಚೆ ನೂರಾರು ಸಲ ಯೋಚನೆ ಮಾಡಿ. ಓಕೆನಾ. ಇನ್ನೊಂದು, ದುನಿಯಾ ವಿಜಯ್ ಸರು ನನಗೆ ಹೊಡಿತೀನಿ ಅಂತ ಹೇಳಿದ್ರಂತೆ, ಅದನ್ನು ಅವರು ಹೇಳಿದ್ದಾರೆ. ಯಾರೋ ಹರಿಪ್ರಕಾಶ್ ಅನ್ನೋ ವ್ಯಕ್ತಿ ನನಗೆ ಹೇಳಿದ್ದಾರೆ, ದುನಿಯಾ ವಿಜಯ್ ಸರ್ ನಿನ್ನ ಕರೀತವ್ರೆ, ದುನಿಯಾ ಸರ್ ಕೈಲಿ ಹೊಡೆಸ್ತೀನಿ, ಹೊಡಿತಾರೆ ನಿನಗೆ ಅಂತ ಹೇಳಿದ್ದಾರೆ. ಹೊಸ್ಕೆರಳಿತ ನಾನು ಹೋಗ್ಬೇಕಂತೆ, ಹಾಂ, ಹೊಸ್ಕೆರಳಿತ ನಾನು ಹೋಗ್ಬೇಕಂತೆ. ಸ್ನೇಹಿತರೆ, ಈ ವಿಡಿಯೋ ದಯವಿಟ್ಟು ರಿಕ್ವೆಸ್ಟ್ ಮಾಡೋದಂತಂದರೆ, ದಯವಿಟ್ಟು ರಿಕ್ವೆಸ್ಟ್ ಮಾಡೋದಂದರೆ ಫ್ಯಾನ್ಸ್ ಆಗಿರ್ಬೋದು, ನಮ್ಮ ಡಿ ಬಾಸ್ ಫ್ಯಾನ್ಸ್ ಆಗಿರ್ಬೋದು, ಯಾರೇ ಫ್ಯಾನ್ಸ್ ಆಗಿರಲಿ, ಎಲ್ಲರೂ ಫ್ಯಾನ್ಸ್ ಒಬ್ಬರೇ, ಒಂದೇ. ಓಕೆನಾ.
ಎಲ್ಲ ಫ್ಯಾನ್ಸ್ ಒಂದೇ. ಈ ವಿಡಿಯೋ ದುನಿಯಾ ವಿಜಯ್ ಸರ್ ತಲುಪೋ ತನಕ ವಿಡಿಯೋ ಶೇರ್ ಮಾಡಿ. Thank you. ನಾನೇನಾರ ಮಾತಾಡಿದ ತಪ್ಪಿದ್ದಲ್ಲಿ ನಾನು ಸಾರಿ ಕೇಳ್ತೀನಿ. ನಾನೇನೋ ಮಾತಾಡಿದ ತಪ್ಪಿದ್ದಲ್ಲಿ ನಾನು ಕ್ಷಮೆ ಕೇಳ್ತಾಯಿದ್ದೀನಿ, ಓಕೆನಾ? ಜೈ ಹಿಂದ್, ಜೈ ಕರ್ನಾಟಕ ಮತ್ತು ಜೈ ಡಿ ಬಾಸ್.